ನ್ಯಾಚುರಲ್ ಇರುವಂತಹ ಮಶ್ರೂಮಿಗೂ ಈ ತರ ನೀವು ಬೆಳೆಸಿರುವಂತಹ ಮಶ್ರೂಮಿಗಿರೋ ವ್ಯತ್ಯಾಸ ಏನು?
ಅದು ನಿಮಗೆ ಸೀಸನ್ ಅಲ್ಲ ಅದು, ಇದು ಆಲ್ ಸೀಸನ್. ನೀವು ಮಳೆಗಾಲ, ಬೇಸಿಗೆಗಾಲ, ಯಾವ ತರ ಯಾವ ಕಾಲ ಬೇಕಿರೋ ನೀವು ಕಂಟ್ರೋಲ್ಡ್ ಎನ್ವೈರನ್ಮೆಂಟ್ ಅಲ್ಲಿ ಬೆಳೆಸ್ಬೋದು.
ನಿಮ್ಮ ಅಪ್ಪಾಜಿ ಹೇಳಿದ್ರು ಇದು ಪ್ರಾಯೋಗಿಕ ಹಂತವಾಗಿ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಈ ಪ್ರಾಯೋಗಿಕ ಹಂತವಾಗಿ ನೀವು ಮಾಡ್ತಾ ಇರುವಂತ ಕೃಷಿ ಮುಂದುವರಿಸ್ಬೇಕಂತ ನಿಮ್ ಮನ್ಸಿಗೆ ಅನಿಸ್ತಾ ಇದೆಯಾ ಅಥವಾ ಬೇಡಪ್ಪ ಯಾಕಾದ್ರೂ ಮಾಡಿದೆ ಅಂತ ಅನಿಸ್ತಾ ಇದೆ?
ಇಲ್ಲ, ಅದನ್ನ ಕಮರ್ಷಿಯಲ್ ಆಗಿ ತಗೊಂಡು ಹೋಗೋಣ ಅಂತ ನಾನು ಉದ್ದೇಶದಿಂದ ಮಾಡ್ತಾ ಇದ್ದೀನಿ.
ಕಮರ್ಷಿಯಲ್ ಮಾಡಿದಾಗ ನೀವು ಒಬ್ರೇ ನಡ್ಸಕ್ ಕಷ್ಟ, ಅವಾಗ ಏನ್ ಮಾಡ್ತೀರಿ?
ಕಷ್ಟ ಆಗತ್ತೆ.
ಲೇಬರ್
ಲೇಬರರ್ಸ್ನ ಅದಕ್ಕೆ ಈಗ ಪ್ಯಾಕಿಂಗ್ ಮಾಡಕ್ಕಾಗಿರ್ಬೋದು, ಇಲ್ಲ ನೀರು ಸ್ಪ್ರೇ ಮಾಡಕ್ಕೆ ಅದಕ್ಕೆಲ್ಲ ಮಿಷಿನ್ಸ್ ಬರುತ್ತೆ ಈಗ.
ಅದ್ರದ್ದು ಯಾವ್ದೇ ಶ್ರಮಿಕರಿಗೆ ನೀವು ಹುಡುಕ್ತೀರಿ.
ಹುಡುಕ್ತಿವಿ ಅದನ್ನೆಲ್ಲ. ಅದೇ ಪ್ಯಾಕಿಂಗ್ ಮಾಡೋದೇ ಇವಾಗ ಅದನ್ನ ದೊಡ್ಡ
ಇದೊಂದು ಉದ್ಯೋಗ ಸೃಷ್ಟಿ ಅಂತ ಅನ್ಸುತ್ತೆ.
ಹೌದು.
ನಿಮ್ಮಿಂದ ಒಂದು ಬಹಳಷ್ಟು ಜನರಿಗೆ ಒಂದು ಉದ್ಯೋಗ ಸಿಗಬಹುದು. ನೀವು ಇಂಜಿನಿಯರಿಂಗ್ ಬಿಟ್ಟಿ ಮಾಡ್ತಾ ಇದ್ರ, ಇಂಜಿನಿಯರಿಂಗ್ ಜೊತೆಗೆ ಮಾಡ್ತಾ ಇದ್ರಿ ಇದು?
ಇಂಜಿನಿಯರಿಂಗು ಮುಗ್ಬಿಟ್ಟು ಆಮೇಲೆ ಮಾಡ್ತಾ ಇರೋದು ನಾನೀಗ.
ಹಾ ಹಾ ಕೃಷಿನೇ ನಿಮ್ದು ಆ ಮೂಲ ಕೃಷಿಯಲ್ಲಿ ಇಳಿಬೇಕಂತ ಏನಾದ್ರು ಆಸಕ್ತಿ ಇದೆಯಾ?
ಇಂಜಿನಿಯರಿಂಗ್ ಮುಗಿಸಿ ಕೃಷಿಯಲ್ಲಿ ಇಳಿಬೇಕು ಅಂತ ಈಗ ಸ್ವಲ್ಪ ಅಡ್ಡಿಲ್ಲ, ಈಗ ಕೃಷಿಯಲ್ಲೇ ಇಳಿಯೋಣ ಅಂತ ಈಗ ಸದ್ಯಕ್ಕೆ.
ಹ್ಮ್ ಹ್ಮ್ ಏನಾದ್ರು ಜಮೀನ್ ಇದೆಯಾ ನಿಮಗೆ ಸ್ವಂತದ್ದು?
ಸ್ವಂತ ಜಮೀನು ಅನ್ನೋದು ಏನು ಇಲ್ಲ ನಮಗೆ.
ಏನ್ ತುಂಬಾ ಆಶ್ಚರ್ಯ ಕೆಲವೊಂದು ವಿಚಾರ ನಮ್ಮ ಮಾಸ್ಟರ್ ಬಗ್ಗೆ ನಮಗೆ ತುಂಬಾ ಗೊತ್ತಿದೆ. ನೀವು ಅವ್ರ ಮಗ ಆಗಿ ನೀವು ಏನು ಇಂಜಿನಿಯರಿಂಗ್ ಓದಾದ್ರ ಮೇಲೆ ಕೃಷಿಗೆ ಬಂದಿದ್ದೀರ ಅಂತ ಹೇಳಿದ್ರೆ ಏನ್ ಸಾಧನೆ? ಜಮೀನ್ ಇಲ್ಲ ನಿಮ್ಮ ಹತ್ರ, ಕೃಷಿ ಭೂಮಿ ಇಲ್ಲ, ಆದ್ರೂ ಕೃಷಿ ಆಯ್ಕೆ ಮಾಡ್ತಾ ಇದೀರ ಅಂದ್ರೆ ಏನ್ ಉದ್ದೇಶ ಇದು?
ಏನು ಉದ್ದೇಶ ಅಂದ್ರೆ ಇವಾಗ ಸುಮ್ನೆ ಮನೆಗೆ ಕೂರೋ ಬದಲು ಮತ್ತೆ ಬೇರೆ ಯಾವ್ದಾದ್ರು ಮಾಡೋ ಬದಲು ಇದು ಒಂದು ಇರ್ಲಿ ಅನ್ನೋ ಟೈಪ್ ಟ್ರೈ ಮಾಡ್ತಾ ಇದೀವಿ ಹೊಸದಾಗಿ. ಇದು ಚೆನ್ನಾಗಿ ರಿಸಲ್ಟ್ ಬಂತು ಅಂತ ಆದ್ರೆ ಕಮರ್ಷಿಯಲ್ ಆಗಿ ಮಾಡ್ತೀವಿ ಇನ್ನೂ ದೊಡ್ಡದಾಗಿ, ತುಂಬಾ ಇದ್ರಲ್ಲೇ ಎಂಪ್ಲಾಯ್ಮೆಂಟ್ ಸೃಷ್ಟಿ ಮಾಡಿ ಅದನ್ನ ಮಾರ್ಕೆಟಿಂಗ್ ಮಾಡಿ ಮಾಡ್ತೀವಿ.
ಯಶಸ್ಸು ಕಾಣ್ಬೇಕಂತ ದೃಢ ನಿರ್ಧಾರ ಮಾಡಿ ಇಳಿದಿದ್ದೀರಿ ನೀವೀಗ.
ಹೌದು.
ಇಲ್ಲಿವರೆಗೆ ಎಷ್ಟು ಖರ್ಚು ಬಂತು ನಿಮಗೆ?
ಈಗ ಇಲ್ಲಿವರೆಗೆ ಒಂದು ಇದು ಈಗ ಇರೋದು ಮತ್ತೆ ಡಾರ್ಕ್ ರೂಮ್ ಅಲ್ಲಿ ಇರೋದು ಎಲ್ಲದೂ ಸೇರಿಸಿ.
ಈಗ ನೀವು 3 ತಿಂಗಳಾಯ್ತು ಪ್ರಾಯೋಗಿಕ ಹಂತ, ಒಂದು ಫಸಲ್ ಬಂದು ಸ್ವಲ್ಪ ಮಟ್ಟಿಗೆ ಮಾರಿದ್ದೀರಿ.
ಹಾ. ಹ್ಮ್.
ಇದು ಪ್ರಾಯೋಗಿಕ ಹಂತವಾದ್ರಿಂದ ನೀವೇನ್ ಲೆಕ್ಕಾಚಾರ ಹಾಕಿರಲ್ಲ ಅಲ್ವಾ?
ಹ್ಮ್. ಹೌದು.
ಹಾಗಾಗಿ ನಿಮಗೆ ಎಷ್ಟು ಖರ್ಚು ಬಂತು ಅನ್ನೋದೇ ನಿಮ್ ಮೂಲ ಪ್ರಶ್ನೆ ನಮ್ದು.
ಈಗ ಖರ್ಚು ನಮಗೆ ಅದು ಎಲ್ಲದು ಸೇರ್ಬಿಟ್ಟು ನಾವೀಗ ಅಲ್ಲಿ ಇಟ್ಟಿರೋದು ಮತ್ತೆ ಈಗ ರೆಡಿ ಇರೋದು ಎಲ್ಲ ಸೇರ್ಬಿಟ್ಟು ನಮಗೆ ಒಂದು 7,000 ರಿಂದ 8,000 ಹಿಂಗೆ ಖರ್ಚು ಬಂದಿದೆ, ಅಷ್ಟೇ ಬಂದಿರೋದು.
ಅಷ್ಟೇನಾ? ಇದು ಸಣ್ಣ ಪ್ರಮಾಣದಲ್ಲಿ ಮಾಡೋ ಬಹಳಷ್ಟು ಯುವಕರಿಗೆ ಮತ್ತು ಮನೆಯಲ್ಲಿರುವಂತಹ ಗೃಹಿಣಿಯರಿಗೆ, ಮಹಿಳೆಯರಿಗೆ ತುಂಬಾ ಉತ್ತೇಜನ ನೀಡುವಂತ ಕೃಷಿ ಇದು.
ಹೌದು.
ಇಲ್ಲಿ ನೀನ್ ಈ ತರ ನಾವು ನಾನು ಅಂತ ಹೇಳಿದಿದ್ದೆ, ಇದು ಮಶ್ರೂಮ್ ಕೃಷಿ ಅಂತ ಹೇಳಿದ್ರೆ ಇದಕ್ಕೆ ಸಪರೇಟ್ ಜಾಗ ಬೇಕು, ಇದು ಅದಕ್ಕೆ ಆದ ಶೆಡ್ ಇರ್ಬೇಕು, ಇದಕ್ಕೆ ತುಂಬಾ ಕ್ರೈಟೇರಿಯಾ ಇರತ್ತೆ, ಹೀಗೆಲ್ಲ ಆಲೋಚನೆ ಇತ್ತು. ಈಗ ನೋಡಿದಾಗ ಅನಿಸ್ತಾ ಇದೆ ಯಾರ್ ಬೇಕಾದ್ರೂ ಮಾಡ್ಬೋದು.
ಯಾರ್ ಬೇಕಾದ್ರೂ ಮಾಡ್ಬೋದು, ಆದ್ರೆ ಮನೆ ಬೇಕು.
ನಮ್ಮ ಮಾಸ್ಟರ್ ತುಂಬಾ ಈಸಿ ಮಾಡ್ಕೊಟ್ಬಿಟ್ರು ಜನರಿಗೆ ಇದು. ಈಗ ಎಲ್ಲರ ಮನೆ ಮುಂದ್ಗಡೆ ನಾವು
ಮಾಡ್ಬೋದು, ಅವ್ರು ಮಾಡ್ಕೋಬೋದು.
ಹೌದು,
ಇದ್ ನೋಡ್ತಾ ಇದ್ವಿ, ಹೂ ಕುಂಡ ನೋಡ್ತಾ ಇದ್ವಿ. ಇನ್ ಮುಂದಿನ ದಿನಗಳಲ್ಲಿ ನಾವು ಮಶ್ರೂಮ್ ಕುಂಡ ನೋಡ್ಬೇಕೇನೋ.
ಅಣಬೆ ನೋಡ್ಬೇಕು, ಆ ಥರ ಮಾಡ್ಬೇಕು ಅಂತ ಒಂದು ಇದೆ.
ಮಾಡ್ಬೋದು ಆ ತರ.
ಜನರಲ್ಲಿ ಆ ಥರ ಇದು ಮಾಡೋ ಕ್ರಿಯೇಟ್ ಮಾಡ್ಬೇಕು ಭಾವನೆಗಳನ್ನ.
ಸಮಾಜದಲ್ಲಿ ಸಲೀಸಾಗಿ ಜನರಿಗೆ ಒಂದು ವಸ್ತು ಪ್ರಾಪ್ತಿ ಆಗೋ ತರ ಮಾಡ್ತಾ ಇದ್ದೀರಿ ನೀವು.
ಸಿಗ್ಬೇಕು. ಹೌದು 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 ಹೌದು.
ಹೌದು,
ನಾಳೆ ದಿನಕ್ಕೆ ಜನರು ಇದ್ ಕಲ್ತ್ಕೊಂಡು ನಿಮ್ಮ ಹತ್ರ ಖರೀದಿ ಮಾಡದೆ ಹೋದ್ರೆ
ತೊಂದರೆ ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ತೊಂದ್ರೆ ಇಲ್ಲ, ಮಾಡ್ಬೋದು.
ನಮ್ಮಿಂದಾಗಿ ಒಂದಿಷ್ಟು ಜನಕ್ಕೆ ಉಪಕಾರ ಆಗಿದೆಯಲ್ಲ, ಅದು ಖುಷಿ ಆಗಿದೆ.
ಹಾ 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 ಇದು ಒಂದು ಸಮಾಜ ಸೇವೆ.
ಅದು ಒಂದು ಸಮಾಜ.
ಸಮಾಜ ಸೇವೆ ಅದು. ಹೌದು
ಪ್ರಿಯ ವೀಕ್ಷಕರೇ, MD Hegde master ತುಂಬಾ ಕ್ರಿಯಾಶೀಲ ಶಿಕ್ಷಕರು. ಕೇವಲ ಬಾಯಲ್ಲಿ ಹೇಳುವಂತದ್ದು ಅಲ್ಲ, ಅವರಿಗೆ ಪ್ರಶಸ್ತಿ ಸಹ ಬಂದಿದೆ. ಉತ್ತಮ ಶಿಕ್ಷಕ, ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದಂತಹ ಮತ್ತು ಬಹಳಷ್ಟು ಬಿರುದಿದೆ. ಸರ್, ಏನೇನ್ ಬಿರುದಿದೆ ನಿಮಗೆ?
ತುಂಬಾ
ಉತ್ತಮ ಶಿಕ್ಷಕ ಇದೆ.
ಗಮಕ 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 ವ್ಯಾಖ್ಯಾನ ಮಾಡ್ತೀವಿ.
ಗಮಕ ವ್ಯಾಖ್ಯಾನ ಮಾಡ್ತೀರಿ.
ಯಕ್ಷಗಾನ ತಾಳಮದ್ದಲೆ ಹೋಗ್ತೀನಿ.
ಯಕ್ಷಗಾನ ತಾಳಮದ್ದಲ ಮಾಡ್ತೀರಿ.
ಹೌದು, ಹೌದು.
ಆಮೇಲೆ ನೀವು ಕವನ ಬರೀತೀರಿ.
ಕವನ ಬರಿತೀವಿ. ಹವ್ಯಾಸಿ ನಾವು ಒಂಥರ ಪತ್ರಕರ್ತ, ತುಂಬಾ ಲೇಖನಗಳನ್ನ ಬರಿತಾ ಇರ್ತೀನಿ.
ಪತ್ರಕರ್ತರಾಗಿ ತುಂಬಾ ಲೇಖನ ಬರ್ದಿದ್ದೀರಿ.
ತುಂಬಾ ಮಾಡಿದ್ದೀನಿ.
ಆಮೇಲೆ ಅದಾದ್ರ ಮೇಲೆ
ನಾನು ಜಲ ಸಂಶೋಧನೆ ಮಾಡ್ತೀನಿ.
ಜಲ, ನೀರು ಹುಡ್ಕೊಂಡು
ನೀರು, ಓಪನ್ ವೆಲ್, ಕೆರೆ, ಬಾವಿಗಳನ್ನ ನೀರು
ಬಾವಿ ಕಂಡು ಹಿಡಿತೀರಿ, ಬೋರ್ ಕಂಡು ಹಿಡಿತೀರಿ.
ಹೌದು, ಹೌದು.
ಈ ತರದಲ್ಲೆಲ್ಲ
ಸಾವಿರಾರು ಜನರಿಗೆ ಇದರಿಂದ ರೈತರಿಗೆ ಉಪಕಾರ ಆಗಿದೆ. ಈ ಒಂದು ಕೊಳವೆ ಬಾವಿ ಮಾಡಕ್ಕೆ ಸ್ವಲ್ಪ ಕಡೆ ಪ್ರವಾಸಕ್ಕೆ ಹೋದಾಗಲೇ ಒಬ್ರದ್ದು ಹಿಂಗೆ ಪರಿಚಯ ಆಯ್ತು, ಮನಸ್ವಿನಿ ಹೆಗಡೆ ಅಂತ ಹೇಳಿ.
ಅಲ್ಲಿಂದ ಇದು ಬಂದಿರೋದು.
ಅವರು ಅಣಬೆ ಬೆಳೆಯೋದೆಲ್ಲ ಸುತ್ತಾಗಿ ಅವ್ರ ಬಗ್ಗೆ ಎಲ್ಲ ಸ್ಟಡಿ ಮಾಡ್ಕೊ ಬಂದಾಗ.
ಮಾಸ್ಟರ್, ಮಗನಿಗೆ ತುಂಬಾ ಓದಿಸ್ತೀರಿ, ಅದಾದ್ರ ಮೇಲೆ ಕೃಷಿ ಕಡೆ ಅವರಿಗೆ ಆಸಕ್ತಿ ಬರ್ತಾ ಇದೆ. ಏನ್ ಅವನ್ ಗುರಿ ಈಗ?
ಈಗ ಮಗಂದು ಇಂಜಿನಿಯರಿಂಗ್ ಸ್ಟಡಿ ಆಗಿದೆ. ಅವ್ನು ಮನಸ್ಸು ಮಾಡ್ರೆ ನಾಳೆಗೆ ಬೇಕಾದ್ರೆ ಅದ್ರ ಒಂದು ದೊಡ್ಡ ಕಂಪ್ನಿ ಸೇರ್ಕೋಬಹುದು.
ರೆಡಿ ಇದೆಯಾ?
ರೆಡಿ ಇದೆ, ರೆಡಿ ಇದೆ ಎಲ್ಲ ಸೇರ್ಕೋಬಹುದು.
ಮತ್ತೆ ಯಾಕ್ ಕೃಷಿ ಮಾಸ್ಟ್ರೆ?
ಅವನಿಗೆ ಹೊಸ್ತಿ ಯಾವ್ದೋ ಕಂಪ್ನಿ ಹೇಳ್ಕೊಂಡು ಯಾರ್ದೋ ಬಾಸ್ ಕೆಳಗಡೆಗೆ 24 ಗಂಟೆ ಕಂಪ್ಯೂಟರ್ ಕೆಲಸ ಮಾಡ್ಕೊಂಡು, ಬೆನ್ನು ನೋವು ಮಾಡ್ಕೊಂಡು, ಅವ್ರು ಹೇಳ್ದಂಗೆ ಕೇಳ, ಯಾರೋ ಹೇಳ್ದಂಗೆ ಕೇಳ್ಕೊಂಡ್ ಮಾಡೋಕ್ಕಿಂತ ನಾನು ಸ್ವಂತ ನಾಲ್ಕು ಜನಿಗೆ ಬುದ್ಧಿ ಹೇಳಿ ಕೆಲಸ ಮಾಡುವಂತ ಕೆಲಸ ಮಾಡ್ಬೇಕು, ಉದ್ಯೋಗ ಕೊಡ್ಬೇಕು ಅಂತ ಅವನಿಗೆ ಒಂದು ತುಂಬಾ ಮೊದಲಿಂದನೂ ಒಂದು ಕನಸಿದೆ.
ಮೈಯಾಳ ಕೆಲಸ
ಹಾಗಾಗಿ ಏನ್ ಮಾಡ್ಬೇಕು ಒಂದು ಎಜುಕೇಶನ್ ಮುಗಿದ ಮೇಲೆ ಅಂತೇಳಿ ಬೇರೆ ಬೇರೆದೆಲ್ಲ ಒಂದು ಪ್ಲಾನ್ ಮಾಡ್ತಾ ಇದ್ವಿ. ಆಕಸ್ಮಿಕವಾಗಿ ನಾನು ಸೊರಬಕ್ಕೆ ಉಳುವಿ ಹತ್ರ ಹೋದಾಗ ಕೆರೆಕೊಪ್ಪ ಅಂತ ಒಂದು ಗ್ರಾಮ ಇದೆ.
ಅಲ್ಲಿವರೆಗೆ ಈ ಕಾರ್ಯಕ್ರಮ ವೀಕ್ಷಿಸಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ. ನಮ್ಮ ಈ ಕಾರ್ಯಕ್ರಮವನ್ನು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಪೇಜ್ ಅನ್ನು ಫಾಲೋ ಮಾಡಿ, ಹಾಗೂ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಕೃಷಿ ಆಧಾರಿತ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಈ ಚಾನೆಲ್ ಅನ್ನು ತಾವು ವೀಕ್ಷಿಸ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ.